ಸರ್, ನೀವು ಎಲ್ಲಿ ಕಲ್ತ್ರಿ ಕೆಲಸ?
ನಾವು ಬೆಂಗಳೂರಲ್ಲಿ ಸರ್.
ಬೆಂಗಳೂರಲ್ಲಿ. ನಿಮಗೆ ಸರ್ ಗುರುಗಳು ಅಂತ ಯಾರು ಇದ್ದಾರಾ ಅಥವಾ ನೀವೇ?
ಇಲ್ಲ, ಆ ಥರ ಏನಿಲ್ಲ, ನಾವೇ ಓನ್ ಮಸಾಲೆ ಮಾಡ್ಕೊಂಡು ಕಲ್ತ್ಕೊಂಡಿರೋದು ಅಷ್ಟೇ.
ನೀವೇ ಹೊಗೆ ನೋಡಿದ್ರೆ ಗೊತ್ತಾಗುತ್ತೆ. ಇವತ್ತು ಚಾಕ್ನ ತಿನ್ನೋಣ ಅಂತ ಬಂದಿದ್ದೀನಿ. SMV chakna ನಾಟಿ ಸ್ಟೈಲು. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಎಲ್ಲ ವೆರೈಟಿ ಇಕ್ಕಿದ್ದಾರೆ. ಬೀಜ, ಮಣ್ಣಿಲಿ, ಹಾರ್ಟು, ಲಿವರು, ಕೈಮಾವಡ ಎಲ್ಲ ಸಿಗುತ್ತೆ. ಇದು ಬಂದು ಇದು ಬೀಜ ಅಂತೆ ನೋಡಿ, ಇದು ಬೀಜ. ಇದು ನೋಡಿ, ಇದು ಮಣ್ಣಿಲಿ, ಇದು ಮಣ್ಣಿಲಿ. ಇದು ಬಿಟ್ಟು ಇನ್ನೂ ತುಂಬ ವೆರೈಟೀಸ್ ಇದೆ, ಇಲ್ಲಿ ತೋರಿಸ್ತೀನಿ ನೋಡಿ. 20 kg ಹಾಕ್ತಾರಂತೆ ಇವರು ಎವ್ರಿ ಡೇ. ಭಾನುವಾರ ಬಂದರೆ ಇನ್ನೂ ಜಾಸ್ತಿ ಹೋಗುತ್ತಂತೆ ನೋಡಿ. ಮಟನ್ ಫ್ರೆಶ್ ಇರೋದ್ರಿಂದ ಕೈ ಹಾರ್ತಿದೆ, ಮಟನ್ ಕೈಗೆ ಸಿಗ್ತಿಲ್ಲ ನೋಡಿ. ಇದು ಲಿವರ್, ಇದು ಮಟನ್ ಲಿವರ್ ಇದು. ಅದು ಬಿಟ್ಟರೆ ಹಾರ್ಟ್ ನೋಡಿ ಎಷ್ಟು, ನೋಡಿ ಗುರು, ಸಿಕ್ಕಾಪಟ್ಟೆ ದಪ್ಪ ಇದೆ ಹಾರ್ಟು. ಅಯ್ಯಪ್ಪ, ನೋಡಿದ್ರೆ ಭಯ ಆಗ್ಬೇಕು ಹಂಗಿದೆ. ನೋಡಿ ಹಾರ್ಟ್ ಇದೆ ಮಟನ್ಗೆ. ನೋಡಿ ಇಲ್ಲಿ ಕಾಣಿಸ್ತೈತಲ್ಲ ಚರ್ಬಿ, ಈ ಚರ್ಬಿನ ಮಟನ್ಗೆ ಹಾಕಿ ಬೇಯಿಸೋದು, ಅದರಿಂದ ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ. ನಾನು ಇದೇನು ಇಲ್ಲಿ ಬರ್ತಾ ಇರೋದು ಫಸ್ಟ್ ಟೈಮ್ ಏನಿಲ್ಲ, 4ನೇ ಸರಿ ಇಲ್ಲಿ ಬರ್ತಾ ಇರೋದು ನಾನು. ಇದನ್ನ ಆ್ಯಕ್ಚುಲಿ ಲಾಂಗ್ ವಿಡಿಯೋ ಮಾಡಿರಲಿಲ್ಲ ನಾನು, ಅದಕ್ಕೋಸ್ಕರ ಮಾಡೋಣ ಅಂತಂತ ಬಂದಿದ್ದೀನಿ.
ಎಲ್ಲ ಒಂದ್ಸಲ ಕ್ಲೀನ್ ಮಾಡ್ಬೋದು.
ಇಲ್ಲಿ ಕಾಣಿಸ್ತಾ ಇರೋದಲ್ಲ ಮಟನ್, ಇದು ಚಿಕನ್ ಬೋನ್ಲೆಸ್ಸು ಮತ್ತು ಲೆಗ್ ಹಾಕಿದ್ದಾರೆ. ಇವಾಗ ಲಾಲಿಪಾಪ್ ಹಾಕ್ತವ್ರೆ. ಇದು ಚಿಕನ್ ಲಾಲಿಪಾಪ್ ಅವ್ರು ಹಿಡ್ಕೊಂಡಿರೋದು, ಹಾಕ್ತಾವ್ರೆ. ಹಾಂ, ಹಾಕ್ತಾ ಇದ್ರೆ ಹೊಗೆ ನೋಡು ಗುರು ಹೆಂಗ್ ಬರುತ್ತೆ. ಕೆಂಡದಲ್ಲಿ ಬೇಯಿಸಿ ಸುಟ್ಟು ಮಾಂಸ ತಿನ್ನೋದೇ ಒಂದು ಮಜಾ. ಆಹಾ, ಬಾರ್ಬಿಕ್ಯೂ ಚಿಕನ್ ಲಾಲಿಪಾಪ್ ಎತ್ತುತ್ತೆ ನೋಡಪ್ಪ, ಎತ್ಬಿಟ್ರು. ಒಂದಿಷ್ಟು ಮಸಾಲೆ, ಚೂರೆ ಮಾಡಿರೋ ಚಟ್ನಿ, ಅದಕ್ಕೊಂಚೂರು ಈರುಳ್ಳಿ, ಲಾಲಿಪಾಪ್ ರೆಡಿ. ಚಾಕ್ನ ಸೆಂಟರ್ ಹೆಸರೇನು?
SM ನಾಟಿ ಸ್ಟೈಲ್ kuri chakna.
ಚಾಕ್ನ. ಸರ್, ಏನೇನು ಸಿಗುತ್ತೆ ನಿಮ್ಮಲ್ಲಿ?
ನಮ್ಮಲ್ಲಿ ಮಟನ್ ಚಾಕ್ನ ಸಿಗುತ್ತೆ, ಮಟನ್ ಕೈ ಮೋಡೆ ಅಲ್ಲಿ.
ಸರ್ ಹಂಗೆ ಸ್ವಲ್ಪ ತೋರ್ಸ ಹೋಗ್ತೀರಾ?
ಹಾಂ,
ಸರ್ ಇದೇನಿದು?
ಇದು ಫಿಶ್ ಇದೆ.
ಫಿಶಾ?
ಹಾಂ,
ಓಕೆ ಸರ್, ಇದರಲ್ಲಿ ಏನು ಮಾಡ್ಕೊಡ್ತೀರಿ?
ಫಿಶ್ ಎಲ್ಲ ಬಾರ್ಬಿಕ್ಯೂ.
ಬಾರ್ಬಿಕ್ಯೂ ಮಾಡ್ಕೊಡ್ತೀರಿ ಸರ್.
ಹಾಂ, ಅದು ಬಿಟ್ಟರೆ ಲೆಗ್ ಸಿಗುತ್ತೆ.
ಅದು ಬಿಟ್ಟರೆ ಇನ್ನೇನಿದೆ? ಲೆಗ್ ಪೀಸಾ ಇದು?
ಹಾಂ, ಲೆಗ್ ಪೀಸು.
ಇದನ್ನು ಸರ್ ಬಾರ್ಬಿಕ್ಯೂ ಮಾಡ್ಕೊಡ್ತೀರಾ ನೀವು?
ಹಾಂ, ಎಲ್ಲ ಬಾರ್ಬಿಕ್ಯೂ ಇದು.
ಓಕೆ ಸರ್, ಅದು ಬಿಟ್ಟರೆ
ಅದು ಬಿಟ್ಟರೆ ಲಾಲಿಪಾಪ್ ಸಿಗುತ್ತೆ.
ಇದೆಲ್ಲ ಲಾಲಿಪಾಪ್ ಇದು.
ಹಾಂ,
ಹಾಂ, ಓಕೆ ಓಕೆ. ಇದು ಸರ್ ಎಲ್ಲ ಸರ್ ಚಿಕನ್ ಚಾಕ್ನಾನ ಇದು?
ಹಾಂ, ಎಲ್ಲ ಚಿಕನ್ ಬಾರ್ಬಿಕ್ಯೂ ಸಿಗುತ್ತೆ. ಅದು ಬಿಟ್ಟರೆ ಬೋನ್ಲೆಸ್ ಚಿಕನ್ ಇದೆ.
Boneless chicken.
ಹಾಂ.
Okay okay okay. ಇದಕ್ಕೇನು ಸರ್ ಕಲ್ಗಿದಾರ ಹಾಕಿದ್ದೀರಾ ಏನಿದು?
ಏನು ಕಲರ್ ಯಾವುದೂ ಇಲ್ಲ, ಎಲ್ಲ.
ಯಾವುದಿಲ್ಲ, ಎಲ್ಲ ನೀವೇ ಸರ್ ಹೋಮ್ ಮೇಡ್ ಮಸಾಲಾನಾ ಅಥವಾ?
ಹಾಂ, ಹೋಮ್ ಮೇಡ್ ಮಸಾಲೆ ಇದು, ಕಲರ್ ಯಾವುದು ಬಳಸಲ್ಲ.
ಓಕೆ ಸರ್, ಇದು ಬಿಟ್ಟು ಇನ್ನೇನಿದೆ ಅಂದರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಮಾಡ್ಕೊಂಡು ಬರ್ತೀರಾ ಡೈಲಿ?
ಹಾಂ, ಡೈಲಿ.
ಇದೇನಿದು?
ಲಿವರ್ ಗುಂಡ್ಕಾಯಿ.
ಇದು ಲಿವರ್ ಗುಂಡ್ಕಾಯಿ ಸರ್.
ಹಾಂ.
ಇದನ್ನು ತಿಂತಾರಾ ಸರ್ ಇದು?
ಹಾಂ, ತಿಂತಾರೆ.
ಅಂದರೆ ಇದನ್ನೂ ಸರ್ ಬಾರ್ಬಿಕ್ಯೂ ಮಾಡ್ಕೊಡ್ತೀರಾ ಸುಟ್ಟಿ?
ಎಲ್ಲ ಬಾರ್ಬಿಕ್ಯೂ. ಇದು ಚಿಕನ್ ಚಾಕ್ನ ಆ್ಯಕ್ಚುಲಿ.
ಓಕೆ ಓಕೆ. ಇದು ಸರ್ ಗುಂಡ್ಕಾಯಿ ಅಲ್ವಾ ಇದು?
ಹಾಂ, ಲಿವರ್ ಮತ್ತು ಗುಂಡ್ಕಾಯಿ.
ಗುಂಡ್ಕಾಯಿ. ಓಕೆ ಸರ್, ಇದು ಬಿಟ್ಟು ನೆಕ್ಸ್ಟು?
ಅದು ಬಿಟ್ಟರೆ ಮಟನ್ ಕೈಮಾ ವಡೆ ಇದೆ.
Okay okay sir, mutton keema vada sir. ಇದು ಹೆಂಗೆ ಇದು?
ಇದು ಪ್ಲೇಟ್ ಲೆಕ್ಕ.
ಅಂದರೆ ಸರ್ ಒಂದು ಪ್ಲೇಟ್ಗೆ ಎಷ್ಟು ಬರುತ್ತೆ ಇದು?
ಈ ಪ್ಲೇಟ್ 100 ರುಪೀಸು, 100 ಗ್ರಾಮ್ಸ್ ಬರುತ್ತೆ.
ಓಕೆ ಓಕೆ ಸರ್, ನಾನು ಚೂಸ್ ಮಾಡಿ ಒಂದು ಆರ್ಟ್ ತೊಗೊಂಡಿದ್ದೀನಿ, ಅಲ್ಲ ಸಾರಿ, ನಾನು ಎರಡು ಆರ್ಟ್ ತೊಗೊಂಡಿದ್ದೀನಿ, ಒಂದು ಕಿಡ್ನಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಇದಿದೆ ಚರ್ಬಿ, ಆ ಮಿಕ್ಸಲ್ಲಿ ತೊಗೊಂಡಿದ್ದೀನಿ. ಇವಾಗ ಕಟ್ ಮಾಡಿಬಿಟ್ಟು ಆಗಿಸ್ಬಿಡುವ ತವ ಮೇಲೆ. ಬಿಸಿ ಬಿಸಿ ಚಾಕ್ನ ಕೆಂಡದ ಮೇಲೆ ಬೇಯ್ತಾ ಇದೆ.
ಏನು ಚರ್ಬಿ, ಬರೀ ಚರ್ಬಿನ ಅಣ್ಣ.
ಇದು ಬಂದು ಚಿಕನ್, ಇದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ, ಯಾಕೆಂತಂದರೆ ಬಾಯಿಗೆ ಸಿಗ್ಬೇಕಲ್ವಾ, ದಪ್ಪ ದಪ್ಪ ಪೀಸ್ ಆದರೆ ಬೇಯಲ್ಲ, ಅದರಿಂದ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾವ್ರು ನೋಡಿ. ಇಲ್ಲಿ ನೋಡಿ, ಇದು ಇವ್ರು ಮಾಡೋ ಮಸಾಲೆ, ಇದು ಇವ್ರ ಅಮ್ಮ ಮಾಡ್ತಾರಲ್ಲ ಈ ಮಸಾಲೆ. ಆಹಾ, ನಾನು ಆರ್ಡ್ರ್ ಮಾಡಿರೋ ಚಾಕ್ನ ಎಲ್ಲ ರೆಡಿಯಾಗಿ ಕೈ ಮ್ಯಾಗ ಬಂದಿದೆ. ಅಯ್ಯೋ ಏನು ಗುರು, ಸಿಕ್ಕಾಪಟ್ಟೆ ಬಿಸಿ. ಹಾಂ ನೋಡಿ ಹೇಗೆ ಕೊಟ್ಟಿದ್ದಾರೆ ಅಂದರೆ, ಆಹಾ ಹಾ ಹಾ, ಲಬಕ್ ಲಬಕ್ ಅಂತ ಬಾಯಿಗೆ ಹಾಕಬೇಕು. ನಾನು ಮಿಕ್ಸಲ್ಲಿ ತೊಗೊಂಡಿದ್ನಲ್ಲ, ಇದ್ರ ಜೊತೆ ಸ್ವಲ್ಪ ಈರುಳ್ಳಿ ಕೊಟ್ಟಿದ್ದಾರೆ, ಇವ್ರ ಅಮ್ಮ ಮಾಡೋ ಸ್ಪೈಸಿ ಚಟ್ನಿ ಕೊಟ್ಟಿದ್ದಾರೆ. ನೋಡುವ ಹೇಗಿದೆ ಅಂತಂತ. ಇದಂಗೆ ಕೂಡ ಸೊಳ್ಳೆಗೂ ತಿನ್ನೋ ಆಸೆ ಹೇಗೆ. ಚಾಕ್ನ ಅಂತೂ ನೆಕ್ಸ್ಟ್ ಲೆವೆಲು. ಸ್ಪೈಸಿ ತಿನ್ನೋರಿಗೆ ಖಾರಕ್ಕೆ ಡಿಪ್ ಮಾಡಿ ತಿಂದರೆ ಒಳ್ಳೆ ಸ್ಪೈಸಿ ಇದೆ. ನಾರ್ಮಲಾಗಿ ನಮಗೆ ಖಾರ ಬೇಡ ಅಂತಂತನ್ನೋರು ಇಲ್ಲಿ ಹಂಗೆ ತಿನ್ಕೋಬೋದು ನೋಡಪ್ಪ. ಪ್ರಾಪರಾಗಿ ನೀಟಾಗಿ ಬೇಯಿಸಿದ್ದಾರೆ. ಸಕ್ಕತ್ತಾಗಿದೆ.
ಇವರು ಯಾವುದೇ ಎಣ್ಣೆ ಬಟ್ರ್ ಯೂಸ್ ಮಾಡದೆ ಈ ಚರ್ಬಿಲಿ ಬೇಯಿಸ್ತಾರಲ್ಲ, ಈ ಚರ್ಬಿ, ಅದರಿಂದ ಬೆಣ್ಣೆ ಬೆಣ್ಣೆ ಥರ ತಿಂತಾಯಿದ್ರೆ ಒಳ್ಳೆ ಬೆಣ್ಣೆ ಬೆಣ್ಣೆ ಥರ ಇದೆ, ಬೆಣ್ಣೆ ಫೀಲ್ ಕೊಡ್ತಾ ಇದೆ ನಿಜ. ಹಾಂ ಹಾಂ, ಓಹೋ, ಏನು ಹೇಳಿ ಈ ಚಾಕ್ನ ಬಗ್ಗೆ, ಅಲ್ಟಿಮೇಟ್ ಗುರು. ಬೆಂಗಳೂರಿಂದ ಮೈಸೂರಿಗೆ ಹೋಗೋರು ಅಥವಾ ಮೈಸೂರಲ್ಲಿ ಲೋಕಲಾಗಿ ಇರೋರು ಈ ಚಾಕ್ನ ಗೊತ್ತಿಲ್ಲ ಅಂತಂತಂದರೆ ಮಿಸ್ ಮಾಡದೆ ಬನ್ನಿ. ಅಣ್ಣ, ಇದೇನು ಲೊಕೇಶನ್ ಬರುತ್ತಣ್ಣ? Mysore Deve Gowda circle,
Old police station opposite.
Old police station ಆಪೋಸಿಟ್ನಲ್ಲಿ ನಮ್ಮ SM ನಾಟಿ ಸ್ಟೈಲ್ kuri chakna ಸಿಗುತ್ತಪ್ಪ. ನೋಡಿ ಲೆಗ್ ಪೀಸು ಮಟನ್ದು ಚಾಕ್ನ ಟೇಸ್ಟ್ ಮಾಡಾಯಿತು. ಈಗ ಚಿಕನಲ್ಲಿ ಲಾಲಿಪಾಪ್ ತೊಗೊಂಡಿದ್ದೀನಿ. ನೋಡೋಣ ಲಾಲಿಪಾಪು ಕೆಂಡದ ಮೇಲೆ ಸುಟ್ಟರೆ ಹೇಗಿರುತ್ತೆ ಅಂತ. ಇಷ್ಟು ದಿನ ಎಣ್ಣೆಲಿ ಫ್ರೈ ಮಾಡಿಕೊಡ್ತಿದ್ರು, ಎಣ್ಣೆಲಿ ಕರೆದು ಕೊಡ್ತಿದ್ರು ಲಾಲಿಪಾಪ್ನ. ನಾನು ಕೆಂಡದಲ್ಲಿ ಸುಟ್ಟಿ ಚೆನ್ನಾಗಿ ರೋಸ್ಟ್ ಮಾಡಿ ಕೊಟ್ಟಿದ್ದಾರೆ. ನೋಡುವ. ಇವಾಗ ನೋಡಿ ಹಂಗೆ ಹೋಗ್ತೀರಾ. ಚಳಿಗೆ ಬಿಸಿ ಬಿಸಿ ಕೊಟ್ಟರೆ ಹೋಗ್ತಾನೆ ಇರುತ್ತೆ ಒಳಗಡೆ. ಕೆಂಪು ಚಟ್ನಿ ಡಿಪ್ ಮಾಡಿದ್ದೀನಿ, ರೆಡ್ ಚಟ್ನಿ. ಯಪ್ಪ, ಯಾರಿಗೆ ಜ್ವರ ಗಿರ ಬಂದು ಅಥವಾ ನಾನ್ ವೆಜ್ ತಿಂದು ಚೆನ್ನಾಗಿಲ್ಲ ಬೇರೆ ಕಡೆ ಅಂತಂತ ಅನಿಸಿ ಒಂದು ನಾಲ್ಗೆ ಕೆಟ್ಟೋಗಿದೆ ಅಂತನ್ನೋರು ಈ ಜಾಗಕ್ಕೆ ಬಂದು ಚಾಕ್ನ 100% ಟ್ರೈ ಮಾಡ್ಬೋದು. ಚಟ್ನಿ ಜೊತೆ ಟ್ರೈ ಮಾಡಿ. ಮಟನ್ ಚಕ್ನ ಆಗ್ಬೋದು, ಚಿಕನ್ ಚಕ್ನ ಆಗ್ಬೋದು. ಫ್ರೆಶ್ ಆಗಿ ತರ್ತಾರೆ, ಫ್ರೆಶ್ ಆಗಿ ಮಾಡ್ತಾರೆ, ಫ್ರೆಶ್ ಆಗಿ ಕೊಡ್ತಾರೆ. ಸರ್, ಎಷ್ಟು ಕೆಜಿ ಹೋಗುತ್ತೆ ನಿಮ್ಮದು ಡೈಲಿ?
ಡೈಲಿ ಒಂದು 20 kg ಹೋಗುತ್ತೆ ಸರ್.
ಡೈಲಿ ಸರ್ 20 kg.
ಹಾಂ,
ನಿಮ್ಮದು ಸರ್ ಯಾವ ಯಾವ ವಾರ ಸರ್ ಓಪನ್ ಇರುತ್ತೆ?
ನಮ್ಮದು ಮಂಗಳವಾರದಿಂದ ಭಾನುವಾರವರೆಗೂ ಇರುತ್ತೆ, ಸೋಮವಾರ ಒಂದಿನ ರಜಾ.
ಸೋಮವಾರ ಒಂದೇ ದಿನ ರಜಾ ಸರ್, ಶನಿವಾರನೂ ಇರುತ್ತೆ.
ಹಾಂ ಹಾಂ, ಶನಿವಾರ ಗುರುವಾರ ಎಲ್ಲ ದಿನ ಇರುತ್ತೆ, ಮಂಡೇ ಒಂದಿನ ರಜೆ ಇರುತ್ತೆ.
ಸರ್, ನೀವು ಎಲ್ಲಿ ಕಲ್ತ್ರಿ ಕೆಲಸ?
ನಾವು ಬೆಂಗಳೂರಲ್ಲಿ ಸರ್.
ಬೆಂಗಳೂರಲ್ಲಿ. ನಿಮಗೆ ಸರ್ ಗುರುಗಳು ಅಂತ ಯಾರು ಇದ್ದಾರಾ ಅಥವಾ ನೀವೇ?
ಇಲ್ಲ, ಆ ಥರ ಏನಿಲ್ಲ, ನಾವೇ ಓನ್ ಮಸಾಲೆ ಮಾಡ್ಕೊಂಡು ಕಲ್ತ್ಕೊಂಡಿರೋದು ಅಷ್ಟೇ.
ನೀವೇ.
ಹ್ಞೂ, ಮಸಾಲೆ ಮಾಡೋದೆಲ್ಲ ಮನೇಲಿ ನಮ್ಮ ಅಮ್ಮ ಮಾಡ್ಕೊಡ್ತಾರೆ, ನಾವು ಮಾಡ್ಕೊಡ್ತೀವಿ.
ಸರ್, ಮಸಾಲೆ ಮಾಡೋದಲ್ಲ ಯಾರು? ನಿಮ್ಮಮ್ಮ?
ನಮ್ಮದೇ ಓನ್ ಮಸಾಲೆ ಸರ್, ಯಾರು ಅವ್ರ ಇವ್ರದ್ದು ಮಸಾಲೆ ಏನಿಲ್ಲ, ನಮ್ಮದೇ ಓನ್ ಮಸಾಲೆ.
ಏನಿಲ್ಲ, ನೀವೇ ಬರ್ತೀರಾ, ಬಂದು ಮಾಡ್ಕೊಂಡು ಹೋಗ್ತೀರಾ ಅಷ್ಟೇ.
ಹಾಂ,
ಸರ್, ತಮ್ಮ ಹೆಸರು ಗೊತ್ತಾಗಲಿಲ್ಲ.
ಹೇಮಂತ್.
ಸರ್, ನಿಮ್ಮೂರು?
ಊರು ಮೈಸೂರೇನು ಸರ್, ಲೋಕಲ್.
ನೀವು ಇಲ್ಲೇ ಮೈಸೂರೇನಾ?
ಸರ್, ಹೆಂಗೆ ಕೆಜಿ ನಿಮ್ಮಲ್ಲಿ?
ಕೆಜಿ 1000 ರೂಪಾಯಿ, ಕಾಲು ಕೆಜಿ 250.
ಈ ಥರ ಮುಂದೆ ಮುಂದೆ ಒಳ್ಳೊಳ್ಳೆ ವಿಡಿಯೋ, ಲಾಂಗ್ ವಿಡಿಯೋಗಳು ಬರ್ತಾನೆ ಇರುತ್ತೆ. ಮರೀದೇನೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಫಾಲೋ ಮಾಡ್ಕೊಳ್ಳಿ, ಲೈಕ್ ಮಾಡಿ, ವಿಡಿಯೋ ಶೇರ್ ಆಗಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಟಾಟಾ, ಬಾಯ್ ಬಾಯ್.